ಮೈ ಮೇಲಿರುವ ಬಂಗಾರಕ್ಕೆ ಆಸೆಪಟ್ಟು ಕೆಲಸ ಕೊಟ್ಟ ಮೇಸ್ತ್ರಿಯನ್ನೇ ಬರ್ಬರವಾಗಿ ಕೊಲೆ ಮಾಡಿರುವ ಘಟನೆ ಹಾಸನ ಜಿಲ್ಲೆಯ ಅರಸೀಕೆರೆ ಪಟ್ಟಣದಲ್ಲಿ ನಡೆದಿದೆ. ವಿಜಯಕುಮಾರ್ ನಲವತ್ತಾರು ಎಂಬುವವರೇ ಕೊಲೆಯಾದ ಮೇಸ್ತ್ರಿ. ಮೇ ಮೂವತ್ತರ ನಿನ್ನೆ ತಡರಾತ್ರಿ ಇಬ್ಬರು ಬಿಹಾರಿಗಳು ಎನ್ನಲಾಗಿರುವ ಆರೋಪಿಗಳು ಬರ್ಬರವಾಗಿ ಕೊಲೆ ಮಾಡಿದ್ದಾರೆ ಎಂಬುದು ಪೊಲೀಸ್ ಮೂಲಗಳ ಮಾಹಿತಿ. ಹಾಸನ ಜಿಲ್ಲೆಯ ಅರಸೀಕೆರೆ ಪಟ್ಟಣದ ಕೆಎಸ್ಆರ್ಟಿಸಿ ಡಿಪೋ ಸಮೀಪ ಇರುವ ಪೆಟ್ರೋಲ್ ಬಂಕ್ ಮುಂಭಾಗ ಒಂದು ಕಟ್ಟಡ ನಿರ್ಮಾಣವಾಗುತ್ತಿದೆ. ಆ ಕಟ್ಟಡದ ನಿರ್ಮಾಣ ಜವಾಬ್ದಾರಿಯನ್ನ ವಿಜಯ್ ಕುಮಾರ್ ಎಂಬುವರು ವಹಿಸಿಕೊಂಡಿದ್ದರು. ನಿನ್ನೆ ತಡರಾತ್ರಿ ಆ ಮೇಸ್ತ್ರಿ ವಿಜಯ್ ಕುಮಾರ್ಗೆ ಒಂದು ಫೋನ್ ಬರುತ್ತೆ. ಕಟ್ಟಡದಲ್ಲಿ ಗಲಾಟೆ ನಡೆದಿದೆ, ಬೇಗ ಬನ್ನಿ ಅಂತ. ಪಾಪ ಮಲಗಿದ್ದ ಮೇಸ್ತ್ರಿ ತನ್ನ ಬೈಕ್ನಲ್ಲಿ ಕಟ್ಟಡದ ಬಳಿ ಹೋಗ್ತಾರೆ. ಅಲ್ಲಿ ನೋಡಿದ್ರೆ ಏನು ಗಲಾಟೆನೇ ಆಗ್ತಾ ಇರಲ್ಲ. ಬದಲಿಗೆ ಆರೋಪಿಗಳು ಸ್ಕೆಚ್ ಹಾಕಿದ ರೀತಿಯಲ್ಲಿ ಮೇಸ್ತ್ರಿ ಬಂದಿದ್ದರು. ಎಲ್ಲಪ್ಪ ಗಲಾಟೆ ಏನು ನಡೀತಿಲ್ವಲ್ಲ ಅಂತ ಮೇಸ್ತ್ರಿ ವಿಜಯ್ ಕುಮಾರ್ ಆರೋಪಿಗಳನ್ನ ಪ್ರಶ್ನೆ ಮಾಡಿದ್ದಾರೆ. ಆದರೆ ತಾವು ಸ್ಕೆಚ್ ಹಾಕಿದ ರೀತಿಯಲ್ಲಿಯೇ ಹಿಂಬದಿಯಲ್ಲಿದ್ದ ಓರ್ವ ಆರೋಪಿ ಆತನ ತಲೆಗೆ ಮತ್ತು ಕುತ್ತಿಗೆ ಭಾಗಕ್ಕೆ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿದ್ದಾನೆ. ನಂತರ ಮತ್ತೊಬ್ಬ ಆರೋಪಿ ಕೂಡ ಮಾರಕಾಸ್ತ್ರಗಳಿಂದ ದಾಳಿ ನಡೆಸಿದ ಪರಿಣಾಮ ಕ್ಷಣ ಕ್ಷಣ ಕಾಲದಲ್ಲಿಯೇ ರಕ್ತದ ಮಡುವಿನಲ್ಲಿ ತಾನೇ ನಿರ್ಮಾಣ ಮಾಡುತ್ತಿದ್ದ ಕಟ್ಟಡದಲ್ಲಿಯೇ ಕೊಲೆಯಾಗಿದ್ದಾನೆ. ಕೊಲೆ ಮಾಡಿದ ಬಳಿಕ ಮೈ ಮೇಲಿದ್ದ ಕೆಲ ಬಂಗಾರದ ಒಡವೆಗಳನ್ನು ದುಷ್ಕರ್ಮಿಗಳು ದೋಚಿದ್ದಾರೆ. ಮತ್ತೊಂದು ಬಹಳ ನೋವಿನ ಸಂಗತಿ ಎಂದರೆ ಮೇಸ್ತ್ರಿಯ ಬೆರಳಲಿದ್ದ ಉಂಗುರ ತೆಗೆಯುವುದಕ್ಕೆ ಬರಲಿಲ್ಲ ಅಂತ ಆ ಉಂಗುರವಿದ್ದ ಬಲಗೈನ ಮಧ್ಯದ ಬೆರಳನ್ನೇ ಕಟ್ ಮಾಡಿ ತೆಗೆದುಕೊಂಡು ಹೋಗಿರುವ ಮನಕುಲುಕುವ ದಾರುಣ ಘಟನೆ ನಡೆದಿದೆ. ಪೋಷಕರ ಮಾಹಿತಿಯ ಪ್ರಕಾರ ಮೈಮೇಲೆ ಒಂದು ಚಿನ್ನದ ಸರ, ಬೆರಳಲ್ಲಿದ್ದ ಮೂರು ಉಂಗುರ, ದುಬಾರಿ ಮೊಬೈಲು ಎಲ್ಲವನ್ನ ದೋಚಿ ಅಲ್ಲಿಂದ ಎಸ್ಕೇಪ್ ಆಗಿದ್ದಾರೆ ಅಂತ ದೂರಿನಲ್ಲಿ ಹೇಳಿಕೆ ನೀಡಿದ್ದಾರೆ. ಇನ್ನು ಸ್ಥಳಕ್ಕೆ ಡಿವೈಎಸ್ಪಿ ಗೋಪಿ ನೇತೃತ್ವದ ತಂಡ ಹಾಗೂ ಅರಸೀಕೆರೆ ನಗರ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದಾರೆ. ಮರಣೋತ್ತರ ಪರೀಕ್ಷೆಗಾಗಿ ಹಾಸನದ ಹಿಮ್ಸ್ ಆಸ್ಪತ್ರೆಯ ಶವಗಾರಕ್ಕೆ ಮೃತದೇಹವನ್ನು ರವಾನೆ ಮಾಡಿದ್ದಾರೆ. ಈಗಾಗಲೇ ಆರೋಪಿಗಳ ಹೆಡೆಮುರಿ ಕಟ್ಟಲು ಎರಡು ವಿಶೇಷ ತಂಡವನ್ನು ಪೊಲೀಸರು ರಚನೆ ಮಾಡಿದ್ದಾರೆ. ಶೀಘ್ರವೇದಲ್ಲಿಯೇ ಆ ಇಬ್ಬರು ಬಿಹಾರಿ ಮೂಲದ ಆರೋಪಿಗಳನ್ನು ಬಂಧಿಸುವಂತಹ ವಿಶ್ವಾಸವನ್ನು ಪೊಲೀಸರು ವ್ಯಕ್ತಪಡಿಸಿದ್ದಾರೆ.